Namo Venkatesha ಸಿನಿಮಾಗೆ ನೀವು ಬರೆದಿರುವಂತಹ ಜೊತೆಗೆ ಹಾಡಿರುವಂತಹ ಹಾಡು ಹಿಟ್ಟಾಗಿದೆ. ಸೊ ಇದ್ರ ಖುಷಿಯನ್ನು ಸೆಲೆಬ್ರೇಟ್ ಮಾಡೋದಾದ್ರೆ?
Thank you very much. ನಾನು ಗಣೇಶ್ ಪ್ರಸಾದ್ ಅಂತ. I mean English lecturer, ದಾವಣಗೆರೆಯಲ್ಲಿ, ಮೈಸೂರನ್ನೇ. ಸೊ ವಿಜಯ್ ಅವರು ಬಂದು ನನಗೆ ಈ ಹಾಡನ್ನು ಬರ್ಕೊಡಿ, ಒಂದು ಸ್ವಲ್ಪ ಮೆಸೇಜ್ ಇದ್ದಂಗೆ ಇರಬೇಕು ಅಂತ ಹೇಳಿದರು. ಸೊ ಅದನ್ನು ಬರೆದಾಗ ಅನೇಕ ಬಾರಿ ಅದರದ್ದು ಇನ್ನೂ ಲೈಟರ್ ವರ್ಷನ್ ಮಾಡಿ ಅಂತೆಲ್ಲ ಕೇಳಿದ್ರು. Some of the song has come out, thanks to the music director Sharath Arohana. So ನಾನೇ ಹಾಡಿ ಅಂತ ಕೊನೆಯಲ್ಲಿ ಹೇಳಿದ್ರು. ನನಗದೊಂದು ಹ್ಯಾಬಿಟ್ಟು, ಹಾಡು ಬರೆಯುವಾಗ ನಾನೇ ರಾಗ ಹಾಕ್ಕೊಂಡು ಹಾಡ್ತಾ ಇರ್ತೀನಿ. ಸೊ ಹಾಗಾಗಿ ಅದನ್ನು ನೀವೇ ಹಾಡಿ ಅಂತ ಹೇಳಿದ್ರು. I have sung that and it has come out well.
sir, ಹಾಡಿ ಸರ್, ನೋಡೋಣ, ಕೇಳಿಸ್ಕೊಳ್ಳೋಣ.
ಹೇಳುವರಾರು ಕೇಳುವರಾರು ಬಾಳಿನ ಆಳವ ತಿಳಿದವರಾರು, ಹೇಳಿದ್ದ ಕೇಳಿಯೂ ತಿಳಿಯದೆ ಹೋದರು ತಿಳಿದಿಹೆನೆನ್ನುವುದು ಅರಿವಲ್ಲ ತಿಳಿಯೋ. ಹೇಳುವರಾರು ಕೇಳುವರಾರು ಬಾಳಿನ ಆಳವ ತಿಳಿದವರಾರು. This is the song.
Super sir. ನಿಮ್ಮ ಪರಿಚಯ, ನೀವು ಲೆಕ್ಚರರ್ ಅಂತ ಹೇಳಿದ್ರಿ.
ಹೌದು, ನಾನು ಮೈಸೂರಲ್ಲಿ ಮುಂಚೆ ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡ್ತಾಯಿದ್ದೆ. But due to so many technical problems we could not be retained there. ಆಮೇಲೆ ಅಲ್ಲಿಂದ ಬಿಟ್ಟು ಅನೇಕ ಕಡೆ ಮಾಡ್ತಾಯಿದ್ದೆ. I have taught at all levels, from ninth standard to post graduate level I have taught. So ಸಾಹಿತ್ಯ ಮನೇಲೂ ಇತ್ತು, ಹಾಗೆ ಬೆಳೆದು ಬಂದಿತ್ತು, ಬರೆಯೋ ಹವ್ಯಾಸ ಇತ್ತು. ಹಾಗಾಗಿ ಹಾಡುಗಳು ಬರೀತಾ ಇದ್ದೆ. ನನ್ನದೇ ಒಂದು ಕವಿರಾಗ ಮಾರ್ಗ ಅಂತ ಒಂದು ಯೂಟ್ಯೂಬ್ ಚಾನೆಲ್ ಇದೆ. ಅದರಲ್ಲಿ old Hindi songs, top singers Rafi, Mukesh, ಸೊ ಅದೆಲ್ಲ ಇದು ಮಾಡಿದ್ದೀವಿ ನಾವು.
ಈ ಸಿನಿಮಾದ ಬಗ್ಗೆ ಹೇಳಿ ಸರ್. ಸಿನಿಮಾದ ಹಾಂ. ಹ್ಞೂ.
ಸೊ ಅದರ ಆಧಾರದ ಮೇಲೆ ಶರತ್ ಅವ್ರು ಕರೆದ್ರು ಮತ್ತು ಸಿನಿಮಾದವ್ರು ಕರೆದ್ರು, ಒಂದು ಹಾಡು ಬರ್ಕೊಟ್ಟಿದ್ದೀನಿ.
ಓಕೆ, ಸಿನಿಮಾ ನೋಡಿದ್ರಾ ಸರ್?
ಈಗ ನೋಡಬೇಕು ನಾನು ದಾವಣಗೆರೆಗೆ ಇನ್ನೂ ಬಂದಿಲ್ಲ, ರಿಲೀಸ್ ಆಗಿಲ್ಲ ಅಲ್ಲಿ.
ಹಾಂ ಹಾಂ.
ಸೊ ಹಾಗಾಗಿ ಇಲ್ಲೇ ನೋಡಿ ಬನ್ನಿ, ಹೆಂಗೂ ಬಂದಿದ್ದೀರಾ ಮೈಸೂರಿಗೆ, ಈ ಕಡೆನೇ ಬನ್ನಿ ಅಂದರು.
ರೆಸ್ಪಾನ್ಸ್ ಹೇಗಿದೆ? ನೀವು ನೋಡಿ ಖುಷಿ ಆಯಿತಾ ಸರ್?
ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ನಾನು ರೆಸ್ಪಾನ್ಸಸ್ ಎಲ್ಲ ನೋಡ್ತಾ ಇರ್ತೀನಿ, ಕಳಿಸ್ತಾ ಇರ್ತಾರೆ ನನಗೆ. Music is the backbone and photography ಮತ್ತು language that is used, Kannada ಅತ್ಯಂತ ಶುದ್ಧವಾಗಿ ಕನ್ನಡ ಬಂದಿರುವಂಥ ಪಿಕ್ಚರು ಅಂತ ಎಲ್ಲರೂ ಹೊಗಳಿದ್ದಾರೆ.
ಓಕೆ, ಯಾರು ನೋಡಿಲ್ಲ ಅವ್ರಿಗೆ ನಿಮ್ಮ ಕಡೆಯಿಂದ ನೋಡಿ ಅಂತ ಹೇಳ್ಬಿಡಿ ಸರ್.
ಅದರ ದಯವಿಟ್ಟು ಎಲ್ಲರೂ ಬಂದು ನೋಡಿ. ಇದೊಂದು ಸದಭಿರುಚಿಯ ಚಿತ್ರ ಮತ್ತು ಒಂದು ಒಳ್ಳೆ ಸಂದೇಶ ಇದೆ ಪಿಕ್ಚರ್ಲಿ. ಯಾವುದೇ ಒಂದು ಸಣ್ಣ ಕೆಟ್ಟ ಶಬ್ದಗಳಾಗಲಿ ಅಥವಾ ಕೆಟ್ಟ ಹವ್ಯಾಸದಂಥ ಯಾವುದೇ ಒಂದು ರೀತಿ ಇಲ್ಲ. ಟೋಟಲಿ ಒಂದು ಕೌಟುಂಬಿಕ ಚಿತ್ರ, ಹಾಸ್ಯ ಪ್ರಧಾನವಾಗಿದೆ ಮತ್ತು ಕೊನೆಯಲ್ಲಿ ತುಂಬ ಸೀರಿಯಸ್ ಆಗಿದೆ ಮೂವಿ. ನೋಡ್ರಿ ಎಲ್ಲರೂ. ಮತ್ತು ಈ ಚಿತ್ರತಂಡಕ್ಕೆ ಚೆನ್ನಾಗಿ ಪ್ರೋತ್ಸಾಹ ಮಾಡಿ, ಮುಂದೆ ಇಂಥ ಚಿತ್ರಗಳು ಬರಲಿ ಅಂತ ನಾನು ಆಶಿಸ್ತೀನಿ.
Okay sir.
Thank you very much.